KSRTC ಯು ನಷ್ಟದಲ್ಲಿದ್ದರೂ ಸಿಹಿ ಸುದ್ದಿಯನ್ನು ಕೊಟ್ಟಿದೆ. KSRTC ಸಂಸ್ಥೆಗೆ ಬೆಳ್ಳಂಬೆಳಗ್ಗೆ ಗುಡ್ ನ್ಯೂಸ್. ಇಡೀ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ನಿಗಮದ ಸಂಸ್ಥೆಯಾಗಿರುವ KSRTC ಅತ್ಯಂತ ಸೂಕ್ಷ್ಮದಾಯಕ ಬಸ್ಸು ನಿಗಮ ಆಗಿದೆ ಎಂದು ಹೇಳಬಹುದು. ಅದೇ ಕಾರಣಕ್ಕೆ ಉತ್ತರ ಪ್ರದೇಶದ ಬಸ್ ನಿಗಮವು ಸಂಸ್ಥೆ ಕೂಡ ನಮ್ಮ ಕರ್ನಾಟಕಕ್ಕೆ ಬಂದು ನಮ್ಮ KSRTC bus ನಿಗಮ ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಬಂದು ಅಧ್ಯಯನ ಮಾಡಿಕೊಂಡಿದೆ. ನಮ್ಮ ಹೆಮ್ಮೆಯ KSRTC ಗತ್ತು ಎಂದು ಹೇಳಬಹುದು. ಇನ್ನು ನಿಮಗೆ ತಿಳಿಸುವುದೇನೆಂದರೆ, ರಾಜ್ಯ ಸರ್ಕಾರವು ಜಾರಿಗೆ ತಂದಿರುವಂಥ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಶಕ್ತಿ ಯೋಜನೆಯಿಂದ KSRTC ಸಂಸ್ಥೆಯು ಈಗಾಗಲೇ ಸಾಕಷ್ಟು ನಷ್ಟದಲ್ಲಿದೆ. ನಷ್ಟದಲ್ಲಿದ್ದರೂ ಪ್ರಯಾಣಿಕರಿಗೆ ಖುಷಿ ನೀಡುವುದೇ ಮುಂದಾದ KSRTC. ಶಕ್ತಿ ಯೋಜನೆ ಕಾರಣದಿಂದ KSRTC ಸಂಸ್ಥೆಯು ಸಾಕಷ್ಟು ಕೋಟಿ ರೂಪಾಯಿ ನಷ್ಟದಲ್ಲಿದ್ದರೂ, ಆದರೆ ಕರ್ನಾಟಕದ ಸುತ್ತಮುತ್ತ ಮುನ್ನೂರಕ್ಕೂ ಹೆಚ್ಚು ಎಲೆಕ್ಟ್ರಿಕಲ್ ಬಸ್ಗಳು ಲಾಂಚ್ ಮಾಡುವ ಪ್ರಯತ್ನ ತೆರೆಮರೆಯಲ್ಲಿ ತಯಾರಾಗುತ್ತಿದ್ದು, ಅದರ ಬಗ್ಗೆ ತಯಾರಿ ನಡೆಸುತ್ತಿದ್ದು, KSRTC ನಿಗಮ ಬಸ್ಗಳು ಪರಿಸರ ಸ್ನೇಹಿ ವಾತಾವರಣ ನಿರ್ಮಾಣ ಮಾಡುವ ಕಾರಣಕ್ಕಾಗಿ ಈ ನಿರ್ಧಾರವನ್ನು ಕೈ ತೆಗೆದುಕೊಂಡಿದೆ. KSRTC ಸಂಸ್ಥೆಯಲ್ಲಿ ಖರೀದಿಸುವಂಥ ಮುನ್ನೂರು ಬಸ್ಗಳಲ್ಲಿ ಎರಡು ನೂರ ಐದು ಬಸ್ಗಳು ನಾನ್ ಎ ಸಿ ಬಸ್ಗಳಾಗಿದ್ದು, ಎಪ್ಪತ್ತೈದು ಬಸ್ಗಳು ಡೀಲರ್ಸ್ ಇಂಟ್ರೆಸ್ಟಿಂಗ್ ಬಸ್ ಆಗಿವೆ. ಇನ್ನುಳಿದ ಇಪ್ಪತ್ತು ಬಸ್ಗಳು ನಾನ್ ಎ ಸಿ ಹಾಗೆ ಎಂಥ ಮಾಹಿತಿ ಕೂಡ ಹೇಳಿಕೊಂಡಿದೆ. KSRTC ಸಂಸ್ಥೆಯ ಪ್ರಮುಖ ಅಧಿಕಾರಿ ತಿಳಿಸಿರುವ ಮಾಹಿತಿ ಪ್ರಕಾರ, ಬಸ್ಗಳು ಬೆಂಗಳೂರು, ಮಂಗಳೂರು, ಮೈಸೂರು ನಗರದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಈ ಬಸ್ಗಳು ಲೀಸ್ ಮಾಡೆಲ್ನಲ್ಲಿ ಪಡೆದುಕೊಳ್ಳಲಾಗುತ್ತಿದೆ ಎಂದು KSRTCಯು ಸಂಸ್ಥೆ ಮೂಲಕ ತಿಳಿಸಿದೆ. KSRTCಯ ಈ ಎಲೆಕ್ಟ್ರಿಕಲ್ ಬಸ್ಗಳು ದಿನಕ್ಕೆ ಎರಡು ನೂರ ಐವತ್ತು ಕಿಲೋಮೀಟರ್ ಕವರ್ ಮಾಡಲಾಗುತ್ತದೆ ಹಾಗೂ ಒಂದು ನೂರ ಎಂಬತ್ತು ಕಿಲೋಮೀಟರ್ ಸಿಂಗಲ್ ಚಾರ್ಜಿಂಗ್ ಕ್ರಮಿಸಬೇಕಾಗಿತ್ತು ಎಂಬುವ ಉಪಾಯಕ್ಕಾಗಿ ಈ ರೀತಿಯ ಎಲೆಕ್ಟ್ರಿಕಲ್ ಬಸ್ಗಳು KSRTC ನಿಗಮದಲ್ಲಿ ಜಾರಿಗೆ ತರುವ ಹಿಂದಿನ ಕಾರಣದಿಂದ ಪರಿಸರ ಮಾಲಿನ್ಯ ಕಾರಣಕವಾಗಿದ್ದು, ಕಾರ್ಬನ್ ಡೈಆಕ್ಸೈಡನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಎಂಬುದು ಹೇಳಲಾಗಿದೆ. ನಾವು ಮುಂದಿನ ದಿನಗಳಲ್ಲಿ KSRTC ನಿಗಮದಲ್ಲಿ ಎಲೆಕ್ಟ್ರಿಕಲ್ ಬಸ್ ಕೂಡ ಕಾಣಬಹುದು.